ಕ್ವಶನ್ ಏನಪ್ಪಾ ಅಂದ್ರೆ ಒಂದೇ ಕ್ವಶನ್, ಇದಕ್ಕೆ ಐದಾರು ಕ್ವಶನ್ ಕೊಟ್ಟಿದ್ದಾನೆ. ಕರ್ನಾಟಕ, ಆಮೇಲೆ ಇದು ಕ್ವಶನ್ ಪೇಪರ್ ನಿನ್ನ ಹತ್ರ ಇಲ್ಲ, ಸುಮ್ಮನೆ ಮಾತಾಡೋಣ. ಕರ್ನಾಟಕ, ಬೆಂಗಳೂರು, ಆಮೇಲೆ ಹೈದರಾಬಾದ್. ಯಾವ್ದು ಮ್ಯಾಚ್ ಆಗುತ್ತೆ ನೋಡೋಣ, ಎಷ್ಟು ಬುದ್ಧಿವಂತರಿದ್ದೀರಾ ಅಂತ. A B C D E F ಈ ತರ ಕೊಟ್ಟು ಒಂದು ನಾ ಐದಾರು ಪ್ರಶ್ನೆ ಕೊಡ್ತಾನೆ. ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ನಾಲ್ಕು ಪ್ರಶ್ನೆ ಇದೆ.
ಬಿಡ್ಬಹುದಾ
ಹಾ ಮೇಡಮ್,
ಊಟಕ್ಕೆ ಇವರಿಗೆ?
ಬೇಡ ಬೇಡ, ಏನು ಸುಸ್ತಾಗಿಲ್ಲ, ಅವ್ರು ಆರಾಮಾಗಿದ್ದಾರೆ.
ಅಲ್ಲ, ಆಮೇಲೆ ಮತ್ತೆ ಊಟ ಮುಗಿಬೇಕಲ್ಲ ಇವ್ರದ್ದು, ಅರ್ಧ ಗಂಟೆ ಮೇಲೆ ಹಾ, ಅದೊಂದು ಮಾಡಿ ಹಾಗೆ ಬಿಟ್ಬಿಡು.
ಆಯ್ತು, ಇದೊಂದು ಮುಗಿಸ್ಬಿಡ್ತೀನಿ, ಇದೊಂದು ಮಾಡ್ತೀನಿ ಮೇಡಮ್, ಇನ್ನೊಂದು ಕಂಪ್ಲೀಟ್ ಎಲ್ಲ ಪಾಸ್ ಆದಂಗೆ ತೋರಿಸಿ. ಊಟ ಮಾಡೋದು, ಮೊಟ್ಟೆ ತಿನ್ನೋದು ಇದೇ ಆಯ್ತು ನಿಮ್ಗೆ. ಹೇಳ ಜಲ್ದಿ, ಎಲ್ಲೆಲ್ಲಿದೆ ಅಂತ ಗೊತ್ತೇನ ಇದು? ಹೋಗ್ಲಿ, ಕರ್ನಾಟಕ ಎಲ್ಲಿದೆ, ಬೆಂಗಳೂರು ಎಲ್ಲಿದೆ, ಹೈದರಾಬಾದ್ ಎಲ್ಲಿದೆ, ಯಾವ್ದು ಮ್ಯಾಚ್ ಆಗುತ್ತೆ?
Sir.
ಯಪ್ಪ ಹೆಂಗೆ? ಕರ್ನಾಟಕ, ಬೆಂಗಳೂರು, ಹೈದರಾಬಾದ್.
Sir D.
Deena ಏನಿದು?
Karnataka, Hyderabad,
ಇರೋ ಒಬ್ರದ್ದು ಮುಗಿಸಿ. ಯಾರು ಸಿ ಹೇಳಿದ್ದೆ ತಿನ್ಕೊಂಡು ಹೇಳ್ಬೇಕು, ಸುಮ್ಮನೆ ಗುಂಪಲ್ಲಿ ಗೋವಿಂದ ಮಾಡೋದಲ್ಲ. ಹೇಳ, ಅವ್ನು ಹೇಳ್ತಾನೆ ನೋಡು. ಏನ?
sir. Karnataka, Bengaluru, Hyderabad.
ಹಾ, ಕರ್ನಾಟಕದಾಗ ಐತೆ ಹೈದರಾಬಾದ್. ಹೇಳ, ಹೇಳ್ತಾನೆ ಸಿ ಹೆಂಗೆ? ಕರ್ನಾಟಕ, ಹೈದರಾಬಾದ್, ಬೆಂಗಳೂರು ಎಲ್ಲ ಜಾಯಿಂಟ್ ಆಗೈತ? ಎಲ್ಲಿ ದೂರ ಇದೆ ನೋಡು, ಒಂದ್ರಲ್ಲಿ ಒಂದಿಲ್ವಾ?
B sir, B sir, B sir, sir.
ಬಿನಾ? B ಹೆಂಗೆ?
B sir, B sir. Hyderabad.
ಅದನ್ನ ಹೇಳೋದು, ತಲೆಗೆ ಮಣ್ಣಿಲ್ಲ, ಬುದ್ಧಿ ಇದೆ, ಓಡಿಸಿ. ಇದು ಕರ್ನಾಟಕ, ಕರ್ನಾಟಕದ ಒಳಗಡೆ ಬೆಂಗಳೂರು,
Bengaluru, Hyderabad, Hyderabad.
Hyderabad. ಇದು ನಮ್ಮ ರಾಜ್ಯ ಅಲ್ಲ, ಅದು ಇದು ಎ ಪಿ, ಇದು ಆಂಧ್ರ ಪ್ರದೇಶ. ನಾನು ಪುಸ್ತಕದಿರೋದು ನಿಮ್ಗೆ ಯಾಕೆ ತೋರಿಸಿದೆ, ಕ್ವಶನ್ ಪೇಪರ್ ಇರೋದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ತರನು ಪ್ರಶ್ನೆ ಬರುತ್ತೆ. ಆಗ್ಲೇ ನಾನು ಹೇಳ್ದಷ್ಟೇ ಬರಲ್ಲ, ಬರೀ ಸಸ್ಯಾಹಾರಿ ಮಾಂಸಾಹಾರಿ ನಾಯಿ ಅಂತ ಅಷ್ಟೇ ಬರಲ್ಲ, ಹಿಂಗೂ ಬರುತ್ತೆ. ನಿಮಗೆ ಮೊದಲು ಇದು ಗೊತ್ತಿರ್ಬೇಕು, ಇದೆರಡು ಒಂದೇ ಅಂತ, ಇದು ನಮ್ಮ ರಾಜ್ಯ ಅಲ್ಲ ಅಂತ ಗೊತ್ತಿರ್ಬೇಕು. ಹಾಗಂತ ಎದ್ದು ಹೊರಗೆ ಹೋಗಿರ್ಬಾರ್ದು. ನೆಕ್ಸ್ಟ್ ಟೈಮ್ ಯಾರನ್ನ ಹೊಡಿತೀರಲ್ಲ, ಎದ್ದು ಹೊರಗೆ ಹೋಗಿರ್ಬಾರ್ದು, ಇಲ್ಲೇ ತಲೆ ಇಟ್ಕೊಂಡ್ ಮಕ್ಕೋಬೇಕು. ಅವ್ರ ಅಪ್ಪ ಅಮ್ಮ ಬಂದು ಕರ್ಕೊಂಡು ಹೋಗ್ಬೇಕು. ನಾನು ಹೇಳ್ತೀನಿ ಅವ್ರು ಯಾಕೆ ಹೊಡೆದಿದ್ದಾರೆ ಅಂತ. ಎಲ್ಲೈತೆ ಹೈದರಾಬಾದು? ನಿಮ್ಮ ಮನೆ ಪಕ್ಕದಲ್ಲಿ ಐತಾ? ನಾಗಿಂದ ಬಂದಾಗಿಂದ ಕತೆ ನಾನು ಹೇಳ್ತಾ ಇದ್ದೀನಿ. ಎನ್ ಎಂ ಎಂ ಎಸ್ ಅಲ್ಲ ಅಂದ್ರೆ ಹೊರಗು ನೀನು. ಎಲ್ಲ ಒಬ್ಬೊಬ್ರಿಗೆ ಹೇಳಕ್ಕಾಗಲ್ಲ ನಾನು. ಇಲ್ಲಿ ಯಾರು ಯಾರೆಲ್ಲ ಇದೆ, ಯಾವ್ಯಾವ ಸ್ಟೇಟ್ ಇದೆ, ಏನ್ ಬಂದಿದೆ ಅನ್ನೋದೇ ಗೊತ್ತಿಲ್ಲ. ಒಬ್ಬೊಬ್ರು ಒಂದೊಂದು ಆಪ್ಷನ್ ಹೇಳ್ತಾ ಇದ್ದಾರೆ. ಕರ್ನಾಟಕದ ಒಳಗಡೆ ಬೆಂಗಳೂರು ಇರೋದು, ಇದು ಕರ್ನಾಟಕ, ಇದ್ರೊಳಗೆ ಬೆಂಗಳೂರು ಇದೆ. ಹೈದರಾಬಾದು ನಮ್ಮ ರಾಜ್ಯದ ಅಲ್ಲ, ಇದು ಹೊರ ರಾಜ್ಯದ್ದು ಪಕ್ಕದ್ದು, ಹಂಗಾಗಿ ಇಲ್ಲಿ ಪಕ್ಕದಲ್ಲಿದೆ. ಸುಮ್ಮನೆ ಬರ್ಕೊಂತ ಇರ್ತಾರೆ.